ನನ್ನ ಗುರುತು ಯೋಜನೆಯಡಿ ಜೀತಮುಕ್ತರಿಗೆ ಉಚಿತ ಆರೋಗ್ಯ ಶಿಬಿರ, ಇ ಶ್ರಮ್, ಆಯುಷ್ಮಾನ್ ಕಾರ್ಡ್ ಹಾಗೂ ಸರ್ಕಾರದಿಂದ ದೊರಕುವ ವಿವಿಧ ಸೌಲಭ್ಯಗಳ ನೋಂದಣಿ ಕಾರ್ಯಾಗಾರ ಮಂಡ್ಯ ಜಿಲ್ಲೆಯ ಮದ್ದೂರಿನ ತಾಲ್ಲೂಕು ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎಂಬತ್ನಾಲ್ಕು ಜೀತಮುಕ್ತರಿಗೆ ಸರ್ಕಾರದ ಸೌಲಭ್ಯದ ಮೂಲಕ ಹದಿಮೂರು ಕಾರ್ಡ್ಗಳನ್ನು ನೀಡಲಾಗಿದೆ. ಇಂದಿನಿಂದ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯೂ ಸಹ ಅವರಿಗೆ ದೊರೆಯಲಿದೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು, ಇದೇ ತಿಂಗಳು ಇಪ್ಪತ್ತೆಂಟರಂದು ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಜೀತಮುಕ್ತರಿಗೆ ಕಾರ್ಡ್ ನೀಡುವ ವ್ಯವಸ್ಥೆ ಮಾಡಲಾಗುವುದು ಎಂದರು.
ಸಿ ಒ ಧನಂಜಯವರು, ತಾಲೂಕು ಆಡಳಿತ ಎಲ್ಲರೂ ಒಟ್ಟಿಗೆ ಸೇರಿ ಇದೊಂದು ಬಹಳ ನನಗೆ ಆಶ್ಚರ್ಯ ಇದೆ. ಬಹಳ ವರ್ಷಗಳಿಂದ ನೀವು ಈ ಒಂದು ಜೀತ ಮುಕ್ತ ಆಗುವ ಒಂದು ಕಾರ್ಯಕ್ರಮ ಇದ್ರೂ ಅವರೆಲ್ಲರಿಗೂ ಸಹ ಸೂಕ್ತವಾದಂಥ ಸೌಲಭ್ಯ ಕೊಡಲಿಕ್ಕೆ ಆಗಲಿ, ಅವರ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಸಂದರ್ಭಗಳು ಒದಗಿ ಬಂದಿರಲಿಲ್ಲ. ಹಿಂದಿನ ಸರ್ಕಾರಗಳು ಪ್ರಯತ್ನ ಮಾಡಿದ್ರು ಇಲ್ಲವೋ ಅಥವಾ ಹಿಂದೆ ಇದ್ದಂಥ ಅಧಿಕಾರಿಗಳು, ಶಾಸಕರು ಏನು ಮಾಡಿದ್ರು ಅನ್ನೋ ಚರ್ಚೆ ಮಾಡ್ತಕ್ಕಂಥ ಟೈಮ್ ಅಲ್ಲ. ಬಟ್ ಇವತ್ತು ನಿಮ್ಮ ಎಂಬತ್ತೈದು ಜನಕ್ಕೂ ಒಂದು ಜೀವನದ ಹೊಸ ಅಧ್ಯಾಯಕ್ಕೆ ಕಾಲಿಡ್ತಾ ಇದ್ದೀರಾ ಅಂತ ಹೇಳಬಹುದು ನೀವು. ಸೊ ಇಂಥ ಒಂದು ಮಹತ್ತರವಾದಂಥ ಒಂದು ಹೆಜ್ಜೆ ಇಡ್ತಕ್ಕಂಥ ಒಂದು ನಿಮಗೆ ನಮ್ಮೆಲ್ಲರ ಸಹಕಾರದಿಂದ ಒಳ್ಳೆಯದಾಗಲಿ. ಇದರಲ್ಲಿ ಒಬ್ಬರು ಮಾತ್ರ ಮಳವಳ್ಳಿಯಲ್ಲಿದ್ದಾರೆ, ಉಳಿದಂಥ ಎಲ್ಲರೂ ಇದ್ದಾರೆ. ಇವತ್ತು ಆರೋಗ್ಯ ತಪಾಸಣೆ ನಿಮ್ಮೆಲ್ಲರಿಗೂ ಮಾಡಬೇಕು ಅನ್ನೋ ಕಾರಣದಿಂದ ನಮ್ಮ ಸಿ ಒ ಮತ್ತು ತಾಲೂಕು ಆಡಳಿತ ಒಂದು ಆಯೋಜಿಸಿದ್ವಿ.
ಶಾಸಕ ಕೆಎಂ ಉದಯ್ ಮಾತನಾಡಿ, ಪಂಚಾಯಿತಿ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಸರ್ವೆ ಮಾಡಿ ಅವಶ್ಯಕತೆಯುಳ್ಳವರನ್ನು ಗುರುತಿಸಿ ಎಂಬತ್ನಾಲ್ಕು ಜೀತಮುಕ್ತರಿಗೆ ಸರ್ಕಾರದ ಸೌಲಭ್ಯವನ್ನು ನೀಡಿರುವುದು ಖುಷಿಯ ವಿಚಾರವಾಗಿದೆ ಎಂದರು.
ಹೊಸ ಜೀವನ ಕಾಲಿಡ್ತಾ ಇರೋ ಎಲ್ಲ ವಿವಿಧ ತಾಲೂಕಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳು, ಬಹಳಷ್ಟು ವರ್ಷಗಳ ಹಿಂದೆ ಈ ಒಂದು ಕಾರ್ಯಕ್ರಮ ಆಗಿ ನೀವೆಲ್ಲರೂ ಕೂಡ ಸ್ವತಂತ್ರರಾಗಿರ್ಬೇಕಾಗಿತ್ತು. ಆದರೆ ಯಾವುದೋ ಕಾರಣಕ್ಕೆ ನಿಮ್ಮ ಮೇಲೆ ಆಸಕ್ತಿ ತೋರ್ದೇನೋ ಬಹಳಷ್ಟು ವರ್ಷಗಳು ಕಳೆದು ಇವತ್ತು ಎಲ್ಲರಂತೆ ನೀವು ಕೂಡ ಸ್ವತಂತ್ರರಾಗಿ ಮತ್ತೆ ಎಲ್ಲ ಸವಲತ್ತುಗಳನ್ನು ಪಡೆಯುವ ಪಡೆಯುವ ಒಂದು ಅರ್ಹತೆಯನ್ನು ಕೂಡ ಇವತ್ತು ನಿಮಗೆ ನಮ್ಮ ಜಿಲ್ಲಾಡಳಿತ ಕೊಟ್ಟಿದೆ. ಇದಕ್ಕೆ ನಮ್ಮ ಸರ್ಕಾರನೂ ಕೂಡ ನಿಮಗೆ ಎಲ್ಲ ಸವಲತ್ತನ್ನು ಕೊಡಲಿಕ್ಕೆ ಇವತ್ತು ಸಿದ್ಧವಾಗಿದೆ.
ಈಗಾಗಲೇ ನಿಮಗೆ ಏನು ಡಾಕ್ಯುಮೆಂಟ್ಸ್ ಇರಲಿಲ್ಲ.
ಇದೇ ಸಂದರ್ಭದಲ್ಲಿ ಗಣ್ಯರು ಫಲಾನುಭವಿಗಳಿಗೆ ಟೈಲರಿಂಗ ಮಿಷನ್ ಹಾಗೂ ಸೌರ ವಿದ್ಯುತ್ ವಿತರಣೆ ಮಾಡಲಾಯಿತು.
ಉಳಿದೆಲ್ಲ ಎಲ್ಲರೂ ಕೊಡ್ಬೇಕು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ತಹಸೀಲ್ದಾರ್ ಪುರುಷೋತ್ತಮ್, ತಾಲೂಕು ಪಂಚಾಯಿತಿ ಮಂಜುನಾಥ್, ಯೋಜನಾಧಿಕಾರಿ ಸುರೇಶ್, ತಾಲೂಕು ವೈದ್ಯಾಧಿಕಾರಿ ಪ್ರಭಾರ ಡಾಕ್ಟರ್ ರವಿಶಂಕರ್ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಎಂಬತ್ನಾಲ್ಕು ಜೀತಮುಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ಶಿಬಿರದಲ್ಲಿ ಅಧಿಕ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಸೇರಿದಂತೆ ವಿವಿಧ ಪರೀಕ್ಷೆಯನ್ನು ನಡೆಸಲಾಯಿತು.